ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live D J show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಅರುಣ್ ಶಹಾಪುರ್ ಮಾತನಾಡಿ, ಯಾವುದೇ ವಿಷಯ ಮಾತನಾಡಬೇಕೆಂದರೆ ರಾಜಕಾರಣಿಗಳು ಹತ್ತು ಬಾರಿ ವಿಚಾರ ಮಾಡಬೇಕು. ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ. ದೊಡ್ಡವರು ಅವರು, ಅವರ ಬಗ್ಗೆ ಹೆಚ್ಚಿಗೆ ಮಾತನಾಡುವುದಿಲ್ಲ. ರಾಜಕೀಯವಾಗಿ ಅದನ್ನ ತೆಗೆದುಕೊಳ್ಳಬೇಕು, ಅದರಲ್ಲಿ ಹುರುಳಿಲ್ಲ. ಆ ಕ್ಷಣದ ಅವರ ಆವೇಶದಲ್ಲಿ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ಯತ್ನಾಳ್ ಹೇಳಿದ ಅವ್ಯವಹಾರ ನಮ್ಮ ಹಿಂದಿನ ಸರ್ಕಾರದಲ್ಲಿ ಅಷ್ಟರ ಮಟ್ಟಿಗೆ ಆಗಿಲ್ಲ ಎನ್ನುವುದು ನನ್ನ ಅಭಿಪ್ರಾಯ. ಅವರ ಹತ್ರ ಏನು ದಾಖಲೆ ಇವೆ, ಅದರ ಕುರಿತು ಅವರೇ ಹೇಳ್ತಾರೆ ಎಂದರು.
ಯಾವುದೇ ವಿಷಯ ಮಾತಾಡಬೇಕಾದ್ರೆ ರಾಜಕಾರಣದಲ್ಲಿರೋರು ಹತ್ತು ಬಾರಿ ಯೋಚನೆ ಮಾಡಿ ಮಾತಾಡಬೇಕು, ಹತ್ತು ಬಾರಿ ಯೋಚನೆ ಮಾಡಿ ಮಾತಾಡ್ಬೇಕು. ನಾ ಹಿಂದೆನೆ ಹೇಳಿದ್ದೀನಿ, ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂತ. ಈ ರೀತಿ ನಾವು ಯಾರ್ಯಾರು ಮಾತಾಡ್ತೇವಿ, ಮಾಡಿದ ಪಾಪನು ನಮ್ಮ ತಲೆ ಮೇಲೆ ಬರ್ತದೆ. ರಾಜಕೀಯಕ್ಕೆ ಒಳ್ಳೇದಾಗುವ, ರಾಜ್ಯಕ್ಕೆ ಒಳ್ಳೇದಾಗುವ, ಸಮುದಾಯಕ್ಕೆ ಒಳ್ಳೇದಾಗುವಂತಹ ಮಾತುಗಳು ಬರಬೇಕು ಅನ್ನುವಂಥ ಇವತ್ತಿನ ಕಾಲದ ಅಗತ್ಯತೆ. ಇದಕ್ಕಿಂತ ಹೆಚ್ಚಿಗೆ ಹೇಳುದಿಲ್ಲ, ದೊಡ್ಡೋರ್ ಮಾತು. ಬಹಳ ಸ್ಪಷ್ಟವಾದಂಥ ಅಭಿಪ್ರಾಯ ಇದೆ. ಆ ರೀತಿ ವಿರೋಧ ಪಕ್ಷದವ್ರಿಗೆ ಅನ್ಸಿಲ್ಲ, ಬಾಯ್ಬಿಟ್ಟು ಸರಳ ಹೇಳ್ತಾರೆ. ಅವರೇ ಹಿಂದೆ ಆರೋಪ ಮಾಡಿದ್ದು, ಹಿಂದೊಮ್ಮೆ ಡಿ ಕೆ ಶಿವಕುಮಾರ್ ಹೇಳಿದ್ರು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತೇಳಿ ನಾವು ಪ್ರೂವ್ ಮಾಡಿಬಿಟ್ಟಿವಿ, ಬಿಜೆಪಿ ಅವ್ರಿಗೆ ಖರೆ ಇದ್ದಿದ್ದನ್ನೇ ಹೇಳಕ್ ಬರಲ್ಲ, ನಾವು ಸುಳ್ಳನ್ನ ಸತ್ಯ ಮಾಡಿಬಿಟ್ಟಿವಿ ಅಂತ ಹೇಳಿದ್ದನ್ನ ವಿಡಿಯೋ ನೀವೆಲ್ಲರೂ ನೋಡ್ತೀರಿ. ಸುಳ್ಳನ್ನ ಸತ್ಯ ಮಾಡದೇವಿ ಅಂತ ಅವರೇ ಹೇಳ್ಕೊಂಡ್ರು. ಬಿಜೆಪಿ ಅವ್ರಿಗೆ ಇದ್ದಿದ್ದನ್ನೇ ಸಾಧನೆ ಮಾಡ್ಕೊಳಕ್ ಆಗ್ತಿಲ್ಲ, ಸತ್ಯ ಮಾಡಕ್ ಆಗ್ತಿಲ್ಲ, ಸತ್ಯವನ್ನೇ ಸತ್ಯ ಮಾಡಕ್ ಆಗ್ತಿಲ್ಲ ಅಂತ ಹೇಳಿದ್ರು. ರಾಜಕೀಯವಾಗಿ ಅದನ್ನ ತೆಗೆದುಕೊಳ್ಬೇಕು ಹೊರತಾಗಿ ಅದು ಯಾವ್ದ್ರಲ್ಲಿ ಹುರುಳಿದೆ ಅಂತ ನನಗೇನು ಅನ್ಸಲ್ಲ.
ಬಿಜೆಪಿ ಶಾಸಕರು ಮಾತಾಡಿ ನೀವು ಕಾಂಗ್ರೆಸ್ ಅವ್ರಿಗೆ ಆರೋಪ ಮಾಡ್ತೀರಿ ಹೆಂಗೆ? ನಿಮ್ ಶಾಸಕರು ಹೇಳಕತ್ತಾರ ಇದು, ಅದ್ರ ಬಗ್ಗೆ ಮಾತಾಡ್ರಿ.
ಕಾಂಗ್ರೆಸ್ನವ್ರ
ಲೋಕಸಭೆ ಚುನಾವಣೆ ಯಾವ ಪರಿಣಾಮ ಬೀರ್ತದೆ? It's not scam ಹೊರಗೆ ಬಂದಿದೆ.
ಸರ್, ಇದು ಆ ಕ್ಷಣದ ಅವರ ಭಾವಾವೇಶದಲ್ಲಿ ಹೇಳಿದ್ದಾರೆ, ಅವರೇ ಸ್ಪಷ್ಟಪಡಿಸ್ಬೇಕು. ಯಾಕಂದ್ರೆ ಆರೋಪ ಮಾಡಿದವರು ಅವ್ರ ಹತ್ರ ಏನಿದೆ ಅನ್ನುವಂಥದ್ರ ಆಧಾರದ ಮೇಲೆ ಅವ್ರು ಮಾತಾಡಬೇಕಾಗ್ತದೆ. ನನ್ನ ಪ್ರಕಾರ ಹಿಂದಿನ ಸರ್ಕಾರದೊಳಗ ಅಷ್ಟು ದೊಡ್ಡ ಪ್ರಮಾಣದೊಳಗ ಅವ್ರು ಹೇಳಿದ ಫಿಗರ್ ಏನದಲ್ಲ ಸರ್, ಅದು ಸುಳಿತ್ ಸುಳಿತ್ ಅಲ್ಲದು. ಅದೇನೋ ಮಾಸ್ಕ್ನಾಗ ನಲ್ವತ್ತು ಸಾವಿರ ಕೋಟಿ ಅನ್ನುವಂಥದ್ದು ಯಾಕೋ ನನ್ ನನ್ ಕನ್ವಿನ್ಸ್ ಆಗ್ತಾ ಇಲ್ಲ, ಟು ಬಿ ಫ್ರ್ಯಾಂಕ್. ಅವ್ರು ಯಾವ ಭಾವ ಎಷ್ಟಾಗಿ ಹೇಳಿದ್ರು, ಅವ್ರ ಹತ್ರ ಏನ್ ದಾಖಲೆಗಳದಾವು, ಅವರೇ ಅದಕ್ಕೆ ಉತ್ತರ ಕೊಡ್ಬೇಕು. ಆದ್ರೆ ಒಂದ್ ಮಾತ್ರ ಹೇಳ್ತೀನಿ, ರಾಜಕೀಯ ಕೆಸರಾಚಾಟಕ್ಕೂ ಒಂದು ಮಿತಿ ಇದೆ, ರಾಜಕೀಯ ಕೆಸರಾಚಾಟಕ್ಕೂ ಒಂದು ಮಿತಿ ಇದೆ. ಯಾಕೋ ಆ ಲಕ್ಷ್ಮಣ ರೇಖೆಗಳು ದಾಟಿ ಹೋಗ್ತಾ ಇವೆ ಅನ್ನೋಂಥ ಭಾವನೆ ಜನಸಾಮಾನ್ಯರಲ್ಲಿದೆ.
ಪಾರ್ಟಿ ಸುಮ್ಮನಿದೆ ಅಂದ್ರೆ ಇದಕ್ಕೆ ಮೌನವು ಸಮ್ಮತಿ ಲಕ್ಷಣ ಅಂತ ಕಾಂಗ್ರೆಸ್ ಅವ್ರು. ಇಷ್ಟೆಲ್ಲ ಸುಮ್ಮನೆ ಕೂತಿದ್ದಾರೆ ಅಂದ್ರೆ ಇವರು ಹೋಗಿ ಮುಟ್ಟಿದೆ ಕೇಂದ್ರ
ಯಾರು ಹೇಳಿದ್ರು ಇದನ್ನ?
ಗಣಿಯಾರು ಎಸ್ ಎಲ್ ಪಾಟೀಲ್ ಗಣಿಯಾರು.
ಇವತ್ತು ಪ್ರೆಸ್ ಮೀಟ್.
ಹೌದು, ಮತ್ತೆ ಸುಮ್ಮನೆ ಕೂತಿದ್ದಾರೆ. ಒಂದು ಕ್ರಮ ಕೈಗೊಳ್ಳಬೇಕು, ಇಲ್ಲಾಂದ್ರೆ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಸುಮ್ಮನೆ ಇದ್ದಾರೆ ಅಂದ್ರೆ ಮೌನಂ ಸಮ್ಮತಿ ಲಕ್ಷಣ. ಇದು ಇದು ಪಾಲ್ ಹೋಗಿದೆ ಅವರಿಗೆ.
ಹಂಗಾದ್ರೆ ಕಾಂಗ್ರೆಸ್ನಲ್ಲಿ ಪಾಲ್ ಹೋದಾಗ ಅಲ್ರಿ, ಕಾಂಗ್ರೆಸ್ ನಾಯಕರು ಹೇಳಿರೋದ್ರಿಂದ ಸರ್ ಸರ್ ನಾ ಕಂಪ್ಲೀಟ್ ಅಲ್ಲಿಗೆ ಬರ್ತೀನಿ.
ನೀವು ಕಾಂಗ್ರೆಸ್ ಬಗ್ಗೆ ಯಾಕೆ ಮಾತಾಡ್ತೀರಿ? ಬಿಜೆಪಿ ಅವರು
ಕಾಂಗ್ರೆಸ್ನವ್ರಿಗೆ ಆ ಚಟ ಇರ್ಬೇಕು, ಯಾವಾಗ ಯಾವಾಗ ಮೌನ ತಾಳ್ತಾರ ಹಂಗ ತಗೊಂಡು ಮಾಡೋ ಪ್ರಾಕ್ಟೀಸ್ ಅವರಲ್ಲಿ ಇರಬೇಕು. ಬೇರೆಯವರನ್ನು ತನ್ನಂತೆ ಬಗೆದೊಡೆ ಅನ್ನುವಂಥದ್ದು ಅದೇ ಅದು. ಖಂಡಿತ ಬಿಜೆಪಿ ಒಳಗೆ ಆ ತರದ ಯಾವುದೇ ಸಂಗತಿ ಇಲ್ಲ.
ಯಾಕೆ ಸುಮ್ ಕೂತಿರಿ? ಯಾಕೆ ಸುಮ್ ಕೂತಿದ್ದಾರೆ?
ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನವನ್ನ ಪಕ್ಷ ಮಾಡಲಿದೆ.
ಇನ್ನು ಹಿಂದಕ್ಕೆ ಎರಡು ಸಾವಿರ ಕೋಟಿ ಕೊಟ್ಟು ನಾವು ಸಿ ಎಂ ಸ್ಥಾನ ತರ್ತೀವಿ ಅಂತ ಒಂದು ವಿವಾದ ಎದ್ದಿತ್ತು. ಫಾರ್ಟಿ ಪರ್ಸೆಂಟೇಜ್ ಬಂದಾಗ ಎದ್ದಿತ್ತು, ಈ ಮಾಸ್ಕ್ ಬಂತು, ಅಗ್ರಿಕಲ್ಚರ್ ನಲ್ಲಿ ಹುಳ ವಿಷ ತಿಂತಿದ್ದ ಹುಳ ಸಹಿತ ದಪ್ಪ ಆಗತ್ತ ಅಂತ ಹೇಳಿದ್ರು. ಇಷ್ಟೆಲ್ಲ ಅದನ್ನು ಇನ್ನು ಇದನ್ನು ಸಮರ್ಥನೆ ಮಾಡ್ಕೋತೀರ ಅಂದ್ರೆ ಹೆಂಗೆ?
ಸಮರ್ಥನೆ ಮಾಡ್ಕೊಂಡಿಲ್ಲ. ಅದೇ ವ್ಯವಸ್ಥೆ ಏನದಂದ್ರ ಅವ್ರು ಸುದೀರ್ಘವಾಗಿರುವಂತ ಆರೋಪ ಮಾಡಿರೋರ ಹತ್ರ ಏನಾರು ಇರ್ಬೇಕು, ಅವರೇ ಅದಕ್ಕ ಉತ್ತರದಾಯತ್ವ ಇದ್ರ ಅವ್ರು ಮಾತಾಡ್ರ ಅವ್ರ
ದಾಖಲೆ ಇರ್ಬೇಕು ಅವ್ರ ಕಡೆ.
ಅವ್ರ ವಿಷಯ ಬಂದಾಗ ಮಾತ್ರ ನೀವು ಯಾಕೆ ಮೈ ಎಣ್ಣೆ ಹಚ್ಕೊಂಡು ಬರ್ತೀರಿ?
ಅವ್ರಷ್ಟೇ ಅಲ್ಲ ಸರ, ನನ್ನ ನನ್ನ
ಅಲ್ಲ, ಅವ್ರ ವಿಷಯ ಬಂದಾಗ ನಾವು ಅವ್ರ ವಿಷಯ ಬಂದಾಗ ನಿಮ್ಮ ಮೈಗೆ ಎಣ್ಣೆ ಹಚ್ಕೊಂಡೇ ಬರ್ತೀರಿ.
ಸರ ನನ್ಗೆ
ಯಾಕೆ ಅವ್ರ ಭಯ ಆಗ್ತಿದ್ಯಾ ಅಷ್ಟರ ಮಟ್ಟಿಗೆ?
ಸರ ನಾನು ಮುಹು ಬಡಿ ಬಾತ್ ಆಗಬಾರ್ದ ಸುಮ್ಮಿರ್ತೇವಿ.
ಅವ್ರು ಎಲ್ಲರಿಗೂ ಭಯ.
ನಾ ನನಗೊಂದು ಲಿಮಿಟೇಷನ್ ಆಗ್ತದಪ್ಪ, ಚೋಟೆ ಮುಹು ಬಡಿ ಬಾತ್ ಆಡಬಾರ್ದತ್ತೆ, ಅದು ಬಿಟ್ರೆ ಬಾಕಿ ಏನಿಲ್ಲ.
ಸರ್, ಈಗ ಆ ಕೋವಿಡ್ ಹಗರಣ ಏನದಲ್ಲ, ಅದು ಪಬ್ಲಿಕ್ ಅಕೌಂಟ್ಸ್ ನಲ್ಲಿ ಇದೆ, ದಾಖಲೆ ಅದರಲ್ಲಿ ಇದೆ ಅಲ್ಲ ಅಂತ ಹೇಳಿದಾರೆ.
ಅಕಸ್ಮಾತ್ ಪಬ್ಲಿಕ್ ಅಕೌಂಟ್ಸ್ ಅಲ್ಲಿ ಇದ್ರೆ it is under process ಅಂತಾನೆ ಅರ್ಥ. ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಅಂತ ಹೇಳಿ ಅದು ಎಲ್ಲಾ ಪಕ್ಷದ ಶಾಸಕರು ಇರುವಂತ ಕಮಿಟಿನೇ. If it is there, ಕಾನೂನು ಆಲ್ರೆಡಿ ಅದರ ಬಗ್ಗೆ ವಿಷಯದ ಪರಿಧಿಯಲ್ಲಿ ಅಂತ ಆಯ್ತಲ್ಲ, ಇವ್ರು ಹೊರಗೆ ಇಡಾರ ಅಷ್ಟೇ, ಅದ್ರ ಬಗ್ಗೆ ಚರ್ಚೆ ನಡೀತಿದೆ ಅಂತ ಆಯ್ತಲ್ಲ. ಯಾವುದೋ ಒಂದು ಸರ್ಕಾರದ ಎಲ್ಲ ಪಕ್ಷಗಳ ಪ್ಲಾಟ್ಫಾರ್ಮ್, ಲೆಜಿಸ್ಲೇಟರ್ಸ್ ಪ್ಲಾಟ್ಫಾರ್ಮ್ ಸರ್, ಸದನದ ಸಣ್ಣ ರೂಪ ಅದು ಲೆಜಿಸ್ಲೇಟಿವ್ ಕಮಿಟಿಗಳು. ಸೊ ಅದಕ್ಕೆ ಅಲ್ಲಿ ಚರ್ಚೆ ನಡೀತಿದೆ ಅಂತ ಹೇಳಿದ್ರೆ already it is under purview ಅಂತಾನೆ. ಸೊ ಹಿಂಗಾಗಿ ನನಗೆ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗ್ತದೆ ಅನ್ನೋಂಥ ವಿಶ್ವಾಸ.
ಏ ಇದಿಷ್ಟೇ ಇಲ್ಲ, ಇನ್ನೂ ಬಹಳ ಹಗರಣಗಳದಾವ.
ಎಲ್ಲ ಬಣ್ಣ ಬಯಲಿಗೆ ಅಂದಾರ ಅವ್ರು.
ಭಾಳ ಚಲೋ ರೀ. ನಾನು ಯಾವಾಗ್ಲೂ ಸರ್, ನಮ್ಮ ನರೇಂದ್ರ ಮೋದಿ ಅವರು ಇರ್ಬೋದು, ನಾವಿರ್ಬೋದು, ನಮ್ಮೆಲ್ಲ ಪಕ್ಷದ ನಾಯಕರು ಇರ್ಬೋದು, ಒಂದೇ ಅಪೇಕ್ಷೆ ಏನಂದ್ರ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಈ ದೇಶದೊಳಗೆ ಆಗುವ ಅಗತ್ಯದ. ಆರೋಪ ಸ್ವಾಭಾವಿಕ, ಸಾರ್ವಜನಿಕ ಬದುಕಲ್ಲಿ ಇರುವಂತಹದ್ದು ಸಂದರ್ಭದಲ್ಲಿ ವ್ಯಕ್ತಿಯ ಮೇಲಿರಬಹುದು, ವ್ಯವಸ್ಥೆಯ ಮೇಲಿರಬಹುದು, ಪಕ್ಷದ ಮೇಲಿರಬಹುದು, ಆರೋಪಗಳು ಬಂದೇ ಬರ್ತಾವ. ಎಲ್ಲ ಆರೋಪಗಳು ದೃಢ ಆಗ್ಯಾವನು ಆಗಿಲ್ಲ. ಆರೋಪ ಮಾಡಿದವ್ರು ಎಲ್ಲರೂ ದೃಢ ಮಾಡ್ಯಾರನು ಮಾಡಿಲ್ಲ. ಸೊ ಆದ್ರ ಹಂಗಂತೇಳಿ ದೃಢ ಆಗದೆ ಇರೋದನ್ನು ಐತೆ. ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗ್ಲಿ ಸರ್, ನಮ್ಗೆ ಏನ್ ಅದರಲ್ಲಿ ವ್ಯತ್ಯಾಸಗಳಿಲ್ಲ
ಮನೆ ಮನುಷ್ಯನ ಹೇಳಿದಾಗ ಸಾಕ್ಷಿ ಹಾಕ್ಬೇಕು ಸರ್.
ಇರ್ಬೋದು. ಈಗ ನೀ ನೀ ಹಂಗ ನಾವು ಕಾನೂನಿನೊಳಗೆ ಹೇಳ್ಕೊಳಕ್ ಆಗೋದಿಲ್ಲ, ಸಂವಿಧಾನದೊಳಗೆ ಹೇಳ್ಕೊಳಕ್ ಆಗೋದಿಲ್ಲ. ಈಗ ನಾನೇ ಕಂಪ್ಲೇಂಟ್ ಇದೀನಿ ಅಂತೀರಿ ನಮ್ಮ ಮನೆಯವ್ರ ಮೇಲೆ, ಅವಾಗ ಕಾನೂನು ಪ್ರಕಾರನೇ ಮಾಡ್ಬೇಕಲ್ಲ. ಸಾಕ್ಷ್ಯಾಧಾರಗಳ ಕೇಳೇ ಕೇಳ್ತದ ಕೋರ್ಟ್, ಏನ್ ದಾಖಲೆ ಅದ ಅಂತ ಕೇಳೇ ಕೇಳ್ತದ. ಅದೇ ರೀತಿ ಸಹಜವಾಗಿ ಎಲ್ಲಾ ಸಂಗತಿಗಳು ನಡೀತಿರ್ತವೆ.
ಈಗ ಕಾಂಗ್ರೆಸ್ ವಕ್ತಾರರು ಏನ್ ಹೇಳ್ತಾರೆ, ವಿಳಾಸವಿಲ್ಲದಂತ ದೆಹಲಿಯವರು ಪಾರ್ಟಿ ಬಂದಿದೆ ಬಿಜೆಪಿ ಪಾರ್ಟಿಗೆ. ಆಮೇಲೆ ಬಿಜೆಪಿ ಪಾರ್ಟಿ ಎಲ್ಲಾ ಜಿಲ್ಲೆಗಳು ಸುಸಜ್ಜಿತವಾದಂತ ಕಚೇರಿಗಳು ಮಾಡ್ಕೊಂಡಿದ್ದಾರೆ. ಸೊ ಇದೆಲ್ಲ ದುಡ್ಡು ಎಲ್ಲಿಂದ ಬಂದಿದೆ, ಆ ಇದ್ರಲ್ಲಿ ಭ್ರಷ್ಟಾಚಾರದ ಮುಳುಗಿದೆ ಅಂತ ಅವ್ರು ಹೇಳ್ತಾರೆ. ಆ ರೀತಿಯಲ್ಲಿ.
ಹಂಗಾದ್ರೆ ಕಾಂಗ್ರೆಸ್ಸಿಗೆ ಜಿಲ್ಲೆಗಳಲ್ಲಿ ಕಚೇರಿ ಇಲ್ವಾ? ಹಂಗಾದ್ರೆ ಅದಕ್ಕೆ ಎಲ್ಲಿಂದ ದುಡ್ಡು ಬಂದಿತ್ತು? ಸಣ್ಣ ಮಕ್ಕಳ ಆಟದ ರೀತಿಯಲ್ಲಿ ಪ್ರಶ್ನೆ ಕೇಳೋದ್ರಾಗ ಅರ್ಥ ಇಲ್ಲ. ಅದೆಲ್ಲವೂ ಕೂಡ ಡಿಕ್ಲೇರ್ಡೆ. ಇವತ್ತು ಚುನಾವಣಾ ಆಯೋಗ ಅಂತ ಒಂದು ರಾಜಕೀಯ ಪಕ್ಷಗಳಿಗೆ ಎಲ್ಲಿಂದ ಹಣ ಬರ್ತದ ಮತ್ತು ಎಲ್ಲಿಗೆ ಹೋಗ್ತದ ಅಂತ ಅವ್ರು ನೋಡೇ ನೋಡ್ತಾರೆ. ಅದೊಂದು ಸಂವಿಧಾನಬದ್ಧ ಸ್ವಾಯತ್ತ ಸಂಸ್ಥೆ. ಸಿಸ್ಟಮ್ನಾಗ ಕಾಂಗ್ರೆಸ್ಸಿಗರು ಅಧಿಕಾರ ಕಳ್ಕೊಂಡ ಮೇಲ್ರಿ ಹತಾಶರಲ್ಲ ಅಂತಾರ. ಅದ್ರೊಳಗೆ ಹತ್ತು ವರ್ಷ ಕಳ್ಕೊಂಡ್ರಲ್ಲ ಸ್ವತಂತ್ರ ಬಂದ ನಂತರ, ಅದು ಬಹಳ ಹತಾಶರಾಗ್ಯಾರ. ಹಿಂಗಾಗಿ ಬಾಯಿಗೆ ಬಂದಿದ್ದು ಆರೋಪ ಮಾಡ್ತಾರೆ ಸರ್. ಅದೊಂದು ಅಟಾನಮಸ್ ಬಾಡಿ, ಸಂವಿಧಾನಬದ್ಧ ಸಂಸ್ಥೆ ಎಲೆಕ್ಷನ್ ಕಮಿಷನ್, ನಾವೆಲ್ಲರೂ ಅಕೌಂಟೇಬಲ್. ಹಂಗೇನ್ರ ಬಿಜೆಪಿ ತಪ್ಪು ಮಾಡಿತ್ತಂದ್ರ election commission will take action. ಅವ್ರಿಗೆ ಅದ್ರ ಮೇಲೂ ಇತ್ತಂತೀರಿ, let them go and approach the courts. ಅದನ್ನ ಬಿಟ್ಟು ಸುಮ್ಮನೆ ಹಾದಾಗ ನಿಂತು ಬಿದಾಗ ನಿಂತು ಆರೋಪ ಮಾಡಿ ಹಿಟ್ ಅಂಡ್ ರನ್.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.